ಹಲಸಿನಕಾಯಿ ಉಪ್ಪಡಚ್ಚಿಗೆ ಹಲಸಿನಕಾಯಿ. ಇದು ಹತ್ತಿರದ ಮನೆ ಉಂಟಲ್ಲ, ಅಲ್ಲಿಗೆ ಹೋದದ್ದು. ಅದೊಂದು ಓಟದಲ್ಲಿ ಅಜ್ಜ ಎಲ್ಲ ಇದ್ರಲ್ಲ, ಅವರು ತೆಗೆದು ಕೊಟ್ಟದ್ದು. ಹಾಗೆ ಇವತ್ತು ನಮಗೆ ಹಲಸಿನಕಾಯಿಯ ಗಮ್ಮತ್ತು. ಒಂದು ಅಮ್ಮ ತಗೊಂಡು ಹೋದ್ರು, ಒಂದು ಉಂಟು
ನೋಡಿ, ಎರಡು ಹಲಸಿನಕಾಯಿ ಅಂತಂದೆ ಕಾಯಿದು. ಇದು ಹಣ್ಣಾದ್ರೆ ಉಂಟಲ್ಲ ಅದು ಪಿಚಿಕ್ಕಾಗ್ತದೆ, ಅದು ತುರುವೆ ಅಂತ ಹೇಳ್ತಾರೆ ನೋಡಿ, ಅದು ಪಳಚಿಲ್ ಹಾಕ್ಲಿಕ್ಕೆ, ಅದು ಗೊತ್ತುಂಟಲ್ಲ ನಿಮ್ಗೆ.
ಇದು.
ಇದು ಉಪ್ಪಿನಲ್ಲಿ ಹಾಕ್ಲಿಕ್ಕೆ
ಇದು ಅಂದ್ರೆ ಹಲಸಿನ ಹಣ್ಣಾದ್ರೆ ಸಾಫ್ಟ್ ಅದರದ್ದು ಸೋಳೆ, ಅಷ್ಟು ಒಳ್ಳೇದಿಲ್ಲ.
ಹಲಸಿನ ಸೋಳೆನು. ಹಾ, ಅದು ಮೇ ಮೇಲಿಂದ ಕೆಳಗೆ ಬಿದ್ದರೆ ಪಚಿಕ್ಕಾಗ್ತದೆ, ಅದು ಎಲ್ಲ ಭಾಗ ಭಾಗ ಆಗಿ.
ಹ್ಮ್
ಉಪ್ಪಳಚಿಲ್ ಹಾಕ್ಲಿಕ್ಕೆ ಒಳ್ಳೇದಾಗ್ತದೆ, ಅಂದ್ರೆ ಉಪ್ಪಿನಲ್ಲಿ ಹಾಕ್ಲಿಕ್ಕೆ ಹಲಸಿನ ಸೋಳೆಯನ್ನು ಉಪ್ಪಲ್ಲಿ ಹಾಕಿಡ್ಲಿಕ್ಕೆ.
ಉಪ್ಪಿನಲ್ಲಿ ಹಾಕ್ಲಿಕ್ಕೆ, ಮತ್ತೆ ಅದನ್ನು ರೆಸಿಪಿ ಮಾಡ್ಲಿಕ್ಕೆ, ಅಂದ್ರೆ ಪಲ್ಯ ಸಾರು ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್, ಎಂತ ಮಾಡ್ಲಿಕ್ಕೆ ಆಗ್ತದೆ.
ಇದು ಬಾಳೆಕಾಯಿ, ಬಾಳೆ ಹಣ್ಣು ಆಗ್ತಾ ಬಂದಿದೆ. ಇದು ಯಾರಿಗೆ ಗೊತ್ತುಂಟು ಯಾವುದು ಬಾಳೆಕಾಯಿ ಅಂತ ಹೇಳಿ? ಗಾಳಿ ಗಾಳಿ ಅಲ್ಲ, ಕನ್ನಡದಲ್ಲಿ ಹೇಗಿದಕ್ಕೆ ನೋಡಿ,
ಹ್ಮ್, ಗಾಳಿ ಕಣ್ಣಲ್ಲಿ ಗೊತ್ತಿಲ್ಲ ಅಂತ ಇದಕ್ಕೆ.
ಕನ್ನಡದ ವರ್ಡ್ ಅಲ್ವಾ ಅಂತಲ್ಲ ನೋಡಿ.
ಹಾ ಹಾ, ಗೊತ್ತಿಲ್ಲ ಇದು ಯಾವುದಂತ. ಅದು ಇದು ಸಾಫ್ಟ್ ಅದರೊಳಗೆ.
ಹ್ಮ್
ಇದು ಇದು ಬರ್ತದೆ ಯಾವುದು ಮೈಸೂರುದು, ಮೈಸೂರು ಬಾಳೆಕಾಯಿ ಬರ್ತದೆ ಅದೇ ರೀತಿ ಹಣ್ಣಾಗಿ ಈಗ ಇದ್ರೆ ಕೂಡ ಹಣ್ಣಾಗಿರ್ತದೆ ಒಳಗೆ.
ಗ್ರೀನ್ ಕಲರ್ ಇದ್ರು.
ಹಾ ನೋಡಿ, ಮೊನ್ನೆ ಹರಳು ಹಿಂಡಿ ಹಾಕಿದೆ ನೋಡಿ, ಈಗ ಚಂದ ಬೆಳೆದಿದೆ ನೋಡಿ ಗಿಡ. ನೋಡಿ ಇಲ್ಲಿ ಎಷ್ಟು ಚಂದ.
ಅದು ಟೊಮೆಟೊ ಗಿಡಕ್ಕೆ ಹಾಕ್ಬೋದಾ ಕೇಳಿದ್ರು, ಹಾಕ್ಬೋದಾ?
ಟೊಮೆಟೊ ಗಿಡಕ್ಕೆ ಗೊತ್ತಿಲ್ಲ ಅಂತ, ಅದು ಸಾಯ್ಲಿಕ್ಕೂ ಕೂಡ ಸಾಕು. ಟೊಮೆಟೊ ಗಿಡಕ್ಕೆ ಉಂಟಲ್ಲ ಎಲ್ಲ ಗೊಬ್ಬರ ಆಗುದಿಲ್ಲ, ಸತ್ತೋದು. ಯಾವತ್ತೊಮ್ಮೆ ನಾವು ಗೊಬ್ಬರ ಸೆಗಣಿ ಹಾಕಿದ್ದು ಆ ಗಿಡನೇ ಸತ್ತೋಯ್ತು ನೋಡಿ. ಯಾವುದೇ ಒಂದು ಗಿಡಕ್ಕೆ ಗೊಬ್ಬರ ಹಾಕುವಾಗ ನಾವು ಆ ಥರ ಬುಡಕ್ಕೆ ಹಾಕ್ಬಾರ್ದು, ಸ್ವಲ್ಪ ದೂರ ಹಾಕ್ಬೇಕು ನೋಡಿ. ಈ ಬುಡಕ್ಕೆ, ಇದರ ಬುಡಕ್ಕೆ ಹಾಕಿದ್ರೆ ಅದು ಅಲ್ಲಿ ಸತ್ತು ಹೋಗ್ತದೆ, ಕೊಳೆತು ಗೊಬ್ಬರ ಎಲ್ಲ ಕೊಳೆ. ಇಷ್ಟು ದೂರ ಹಾಕ್ಬೇಕು, ದೂರದಿಂದ ಹಾಕುದು ಗೊಬ್ಬರವನ್ನು. ಯಾವುದೇ ಒಂದು ಗಿಡಕ್ಕೆ, ಹೂವಿನ ಗಿಡ ಆಗ್ಲಿ ತರಕಾರಿ ಗಿಡ ಆಗ್ಲಿ. ಉಪ್ಪೆರಂಗು ಇದು ಬೇರು ಗೆಣಸಲ್ಲ, ಬೇರು ಗೆಣಸು ಹೌದು.
ಹೌದಾ ಅಂತ ಮುಳ್ಳು ಗೆಣಸಲ್ಲ ಅಲ್ಲ,
ಅಲ್ಲ ಮುಳ್ಳಲ್ಲ, ಬೇರು ಗೆಣಸು ಇದು. ಉಪ್ಪೆರಂಗ ಅಂತ ನಾವು ತುಳುವಿನಲ್ಲಿ ಹೇಳೋದು ಇದಕ್ಕೆ. ಈ ರೀತಿ ಉಂಟು. ಅವತ್ತು ಒಮ್ಮೆ ಪದಾರ್ಥಕ್ಕೆ ತಂದೆ ಒಂದು ಆಚೆ ಮನೆಯಿಂದ, ಅದನ್ನು ಸ್ವಲ್ಪ ನೆಟ್ಟದ್ದು. ಮತ್ತೆ ಇದು ನೋಡಿ, ಹಾ ಇದು ಎಂತದ್ದು, ಇದು ಎಂತದ್ದು
ಪಪ್ಪಾಯ ಮತ್ತೆಂತ ಪಪ್ಪಾಯ ರೀತಿಯಲ್ಲಿ ಉಂಟು.
ಪಪ್ಪಾಯ, ಇದು ಪಪ್ಪಾಯವ, ಇದು ಎಂತದ್ದು? ಹ್ಮ್ ಮೊನ್ನೆ ಪದಾರ್ಥ ಮಾಡಿದೆ, ಹೆಸರು ಸಹ ಬದಲಾದ ಈಗ.
ಎಂತ
ಹ್ಮ್ ಆ ಸುವರ್ಣಗೆಡ್ಡೆ,
ಸುವರ್ಣ ಗೆಡ್ಡೆಯ? ಸುವರ್ಣ ಗೆಡ್ಡೆಯ ಸು ಅದು ಕೆಸುವಿನ ಗೆಡ್ಡೆ ಅಲ್ಲ, ಸುವರ್ಣ ಗೆಡ್ಡೆ,
ಹಾ ಸುವರ್ಣಗೆಡ್ಡೆ ಇದು ಅಲ್ಲ, ಕಿಸುವಗೆಡ್ಡೆ, ಸುವರ್ಣಗೆಡ್ಡೆದು ಗಿಡ ನೋಡಿ ಇದು. ಅವತ್ತು ಚಿಕ್ಕ ಪದಾರ್ಥ ಮಾಡಿ ಇಷ್ಟು ದೊಡ್ಡದಿತ್ತು, ಅದನ್ನ ನೆಟ್ಟು ಬಿಟ್ಟದ್ದು. ಇಲ್ಲಿ ಒಂದು ಇಲ್ಲಿ ಒಂದು. ಇದನ್ನು ತೆಗಿಬೇಕು. ಇದು ಇದು ಎಂತದ್ದು ಅನಾನಸ್, ಇದು ಬೇರೆ ನೆಡ್ಬೇಕು.
ಅನಾನಸು,
ಮತ್ತೆ ಇದು ನೋಡಿ, ಆ ಇದು ಕಪ್ಪು, ಇದು ಕಬ್ಬು, ಕಬ್ಬು ಕಪ್ಪು ಕಬ್ಬು ಅದೆಲ್ಲಿಂದ ತಂದಿದ್ದಾರೆ, ಅದನ್ನ ನೆಟ್ಟದ್ದು.
ಕಪ್ಪು ಕಬ್ಬು.
ನನ್ನ ನಮ್ಮ ಮನೆಯವರು ತಂದದ್ದು ಇದು.
ತುಂಬಾ ದಿನದ ನಂತರ ಬಿಸಿಲು ನೋಡ್ತಿರೋದು ಇವತ್ತು ಬೆಳಿಗ್ಗೆ.
ಹ್ಮ್ ಇವತ್ತು ಬಿಸಿಲಲ್ಲ.
ಇವತ್ತು ಬೆಳಿಗ್ಗೆ ಮತ್ತೆ ಈಗ ಮೊನ್ನೆ ಉಂಟಲ್ಲ ಅಪ್ಪ ಇದು ತಂದದ್ದು, ತಿಂಡಿ ತಂದದ್ದು ಒಂದು ಎಣ್ಣೆದ್ದು. ತುಂಬಾ ಎಣ್ಣೆ ಇತ್ತು, ಆದ್ರೂ ತಿನ್ಲಿಕ್ಕೆ ಭಾರಿ ರುಚಿಯಾಗಿತ್ತು. ಅದನ್ನುಂಟಲ್ಲ ನಾನು ತಿಂದು ಒಂದು ದಿನ ಬಿಟ್ಟು ಇನ್ನೊಂದು ದಿನ ಉಂಟಲ್ಲ ನೋಡುವಾಗ ನೋಡಿ ಅಂತೆ ಎಲ್ಲ ಕಡೆ ಪಿಂಪಲೇ ಪಿಂಪಲ್. ಅದೊಂದು ಅದ್ರಲ್ಲಿ ಆಯಿಲ್ ಜಾಸ್ತಿ ಇತ್ತು. ನಾನು ತುಂಬಾ ಟೈಮ್ ಆದ ನಂತರ ನಾನು ತುಂಬಾ ಟೈಮ್ ಆಗಿತ್ತು ತಿನ್ನದೆ, ತಿಂದಿದ್ದೆ ಆದ್ರೆ ಅಷ್ಟು ಆಯಿಲ್ ಇದು ತಿಂದಿರ್ಲಿಲ್ಲ. ಅದು ಗಮ್ಮತ್ತು ಗಬ ಗಬ ತಿಂದು ಈಗ ಎಲ್ಲ ಹೊರಗೆ ಬಂದಿದೆ. ಇಲ್ಲಿ ನೋಡಿ ಫುಲ್ ಪಿಂಪಲ್, ಅದು ಕಡಿಮೆ ಆಗ್ತದೆ. ಎಲ್ಲ ಹೊರಗೆ ಉಂಟು ನೋಡಿ, ಮಳೆ ಇಲ್ಲ ಅಲ್ಲ, ಎಲ್ಲ ಬೆಕ್ಕುಗಳು ಇಲ್ಲೇ. ಸೌಖ್ಯ ಸೌಖ್ಯ. ನಮ್ಮ ಸಂಸಾರ ಆನಂದ ಸಾಗರ, ಈ ಬೆಕ್ಕು ಹಾಡುದದು ನಮ್ಮ ಸಂಸಾರ ಆನಂದ ಸಾಗರ ಅಂತ ಹೇಳಿ ಈ ಬೆಕ್ಕುಗಳು ಆಟ ಆಡ್ತಾ ಹಾಡಿ ಹೇಳ್ತಾ ಹೀಗೆಲ್ಲ ವಹಿವಾಟು ಮಾಡ್ತಿರೋದು ನೋಡಿ. ಬಿಲ್ಲ ಅಲ್ಲ ಬಿಲ್ಲ, ಆನಂದ ಸಾಗರ ನಿಮ್ಮ ಸಂಸಾರ. ಮೊನ್ನೆ ಒಬ್ರು ಕಮೆಂಟ್ ಅಲ್ಲಿ ಒಂದು ಒಳ್ಳೆ ಕ್ವಶನ್ ಕೇಳಿದ್ದಾರೆ, ಅದನ್ನ ನಿಮ್ಗೆ ಹೇಳ್ಬೇಕಂತ ಹೇಳಿ. ಅಂದ್ರೆ ಈಗ ಹಂಚಿನ ಮನೆ ಕಟ್ಟೋರು ಭಾರಿ ಅಪರೂಪ, ಕಟ್ಟುವರೇ ಇಲ್ಲ. ಅದ್ರಲ್ಲೂ ಅಂಥದ್ರಲ್ಲಿ ಒಬ್ರು ಕೇಳಿದ್ರು ನಿಮ್ಮ ಮನೆಯ ಬಗ್ಗೆ ಹೇಳಿ ಅಂತೇಳಿ. ಅಂದ್ರೆ ಎಷ್ಟು ನೀವು ಮನೆ ಮನೆಗೆ ಖರ್ಚಾಗಿದೆ, ಅಂದ್ರೆ ಎಷ್ಟು ಬಜೆಟ್ ಅಲ್ಲಿ ಮನೆ ಕಟ್ಬೋದು ಅದನ್ನೆಲ್ಲ ಕೇಳಿದ್ದಾರೆ. ಅದನ್ನ ನಿಮ್ಗೆ ಕೂಡ ಹೇಳ್ಬೇಕು. ನಮ್ಮ ಮನೆಗೆ ಎಷ್ಟು ವರ್ಷ ಆಯ್ತು ಅಂತ ಹೇಳಿದ್ರೆ ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ ನಾನು ಅವತ್ತಿನಿಂದ ಹೇಳ್ತಾ ಇದ್ದೇನೆ, ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ, ಇಪ್ಪತ್ತೆರಡು ವರ್ಷ ಆಯ್ತು. ಮತ್ತೆ ನಮ್ಮದು ಮನೆ ಅಂದ್ರೆ ಪೇಂಟ್ ಎಲ್ಲ ಮತ್ತೆ ಮಾಡಿದ್ದು. ಫಸ್ಟ್ ಪೇಂಟ್ ಎಲ್ಲ ಆಗಿರ್ಲಿಲ್ಲ, ಹಿಂದೆ ಈಗ ಸಾರ್ನೆಲ್ಲ ಆಗಿದೆ, ಪೇಂಟ್ ಎಲ್ಲ ಚಂದ ಪೇಂಟ್ ಎಲ್ಲ ಮತ್ತೆ ಮಾಡಿದ್ದು. ಆ ಸಾರ್ನೆ ಒಂದು ಬದಿ ಉಂಟಲ್ಲ ಬ್ಯಾಕ್ ಸೈಡ್, ಆ ಬೆಂದ್ರುಸೆಲ್ಲ ಹಾಕ್ತಾರೆ, ಬೆಂಕಿಯೆಲ್ಲ ಹಾಕ್ತೇವೆ, ಆ ಸೈಡ್ ಸಾರ್ನೆ ಆಗ್ಲಿಲ್ಲ, ಆ ಸೈಡ್ ಮತ್ತೆಲ್ಲ ಸಾರ್ನೆ ಆಗಿದೆ. ನಿಮಗೆ ಸ್ವಲ್ಪ ಹೇಳುವ ಅದ್ರ ಬಗ್ಗೆ, ಅಮ್ಮನಿಗೆಲ್ಲ ಗೊತ್ತುಂಟು ಎಷ್ಟೆಲ್ಲ ಬಜೆಟ್ ಅಲ್ಲಿ ಕಟ್ಟಿದ್ರೆ ಎಷ್ಟು ಮನೆ ಆಗ್ತದೆ ಅದನ್ನೆಲ್ಲ ಅವರು ಹೇಳ್ತಾರೆ.
ಇದು ನಮ್ಮ ಶೀಟ್ ಔಟ್ ನೋಡಿ, ಇದನ್ನು ಮತ್ತೆ ಸೇರಿಸಿದ್ದು. ಇಷ್ಟು ಮಾತ್ರ ಇದ್ದದ್ದು, ಇಲ್ಲಿಂದ ಇಲ್ಲಿವರೆಗೆ ಮಾತ್ರ ಇದ್ದದ್ದು.
ಇತ್ತು ಪ್ಲಾಸ್ಟಿಕ್ ಇದು ಟರ್ಪಲ್ ಇದು ವೈಟ್ ವೈಟ್
ಅಡಿಕೆ ಮಾಡಲಿಕ್ಕೆ ನಾವು ಹಾಕಿದ್ದೇವಲ್ಲ ವೈಟ್ ಅಂತದಲ್ಲಿ ಹಾಕಿದ್ದೆವು ಫಸ್ಟಿಗೆ ಕಬೆ ಹಾಕಿ, ಅಂದ್ರೆ ಮರದ ಕೋಲಿಟ್ಟು ಆಡ್ತಾರೆ ನೋಡಿ ಕಬೆ, ಅದನ್ನು ಹಾಕಿ ಮಾಡಿದ್ದೆವು. ಈಗ ಎಂತ ಮಾಡಿದ್ದೆವು ಮತ್ತೆ ಒಂದು ಹತ್ತು ವರ್ಷ ಇದನ್ನು ಕಟ್ಟಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆಯ್ತು. ಇದನ್ನು ಹೊರಗೆ ಇಷ್ಟು ಇದನ್ನು ಶೀಟ್ ಔಟ್ ಮಾಡಿ ಹತ್ತು ವರ್ಷ ಆಯ್ತು. ಇದಕ್ಕೆ ಒಂದು ಎರಡು ಲಕ್ಷ ಖರ್ಚಾಗ್ಬೋದು, ಎರಡು ಲಕ್ಷ ಇದಕ್ಕೆ ಮತ್ತೆ ಇದಕ್ಕೆ ಇದಕ್ಕೆಲ್ಲ ಸೇರಿಸಿ ಇಲ್ಲಿಂದ ಅಲ್ಲಿವರೆಗೆ ಉಂಟು.
ಈಗ ಜಾಸ್ತಿ ಇರುದಿಲ್ವಾ?
ಈಗ ಜಾಸ್ತಿ ಇರುದಿಲ್ವಾ? ಎರಡು ಲಕ್ಷ ಅವತ್ತಿದ್
ಎರಡು ಲಕ್ಷ ಆಗಿರ್ಬೋದು ಅಂತ ನಾನು ಹೇಳುದು ಅಂದಾಜು, ಎಷ್ಟೊಂದು ನನಗೆ ಸಹ ಅಷ್ಟು ಗೊತ್ತಿಲ್ಲ. ಇದಕ್ಕೆಲ್ಲ ಜಾಸ್ತಿ ರೇಟ್ ಉಂಟು. ಇದನ್ನು ಡಬ್ಬಿ ಸೈಜ್ ಇದು, ಇದು ಬೇಗ ಎಂತ ಆಗುದಿಲ್ಲ, ಅಂದ್ರೆ ಗಾಳಿ ಹಾರುದಿಲ್ಲ.
ಗಾಳಿಗೆಲ್ಲ ಹಾರುದಿಲ್ಲ.
ಅದು ಲಾಕ್ ಎಲ್ಲ ಹಾಕಿ ಇದು ಮಾಡಿದ್ದು ನೋಡಿ, ಜಾಯಿಂಟ್ ಮಾಡಿದ್ದು. ಇದು ಉಂಟಲ್ಲ, ಜೋರು ಗಾಳಿ ಬಂದ್ರೆ ಕೂಡ ಎಂತ ಆಗುದಿಲ್ಲ. ಯಾಕೆಂದ್ರೆ ನೋಡಿ ಇಲ್ಲಿ ಇದುಂಟಲ್ಲ ಕಬ್ಬಿಣದ್ದು ವೆಲ್ಡಿಂಗ್ ಮಾಡಿದ್ದಾರೆ ನೋಡಿ.
ವೆಲ್ಡಿಂಗ್ ಮಾಡಿದ್ದಾರೆ, ವೆಲ್ಡಿಂಗ್ ನೋಡಿ ಅದು ಅಂದ್ರೆ ಅಂಟಿಸಿದ್ದು, ಅಂಟಿಸಿದ್ದು
ಅದೆಲ್ಲ ಅಲ್ಲಿ ಇಲ್ಲಿ ಇದು ಗಟ್ಟಿ, ಅದು ಹೋಗುದಿಲ್ಲ. ಅದಕ್ಕೆ ಬೇಕಾಗಿ ನಾವು ಗಟ್ಟಿ ಇದು ಮಾತ್ರ ಮರದಲ್ಲ ನೋಡಿ, ಇದೆಲ್ಲ ಕಬ್ಬಿಣದ್ದು.
ಕಬ್ಬಿಣದ್ದು.
ಇನ್ನು ಮನೆ ಕಟ್ಟಿಸುವವರು, ಹಂಚಿದ ಮನೆ ಕಟ್ಟಿಸುವವರು ಈ ಸೀಟ್ ಔಟ್ ಉಂಟಲ್ಲ, ಇದನ್ನು ಮೊದಲೇ ಮಾಡ್ಬೇಕು ನೀವು, ಇಲ್ಲಾಂದ್ರೆ ನಮಗೆ ಕಷ್ಟ ಆಗ್ತದೆ ಮತ್ತೆ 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 ಕೆಲಸ ಮಾಡ್ಲಿಕ್ಕೆ. ನಮ್ಗೆ ಏನು ನೋಡಿ, ಇಲ್ಲಿ ಮಳೆ ಬಂದ್ರೆ ಕೂಡ ಇಲ್ಲಿ ನಿಲ್ಲಿಕ್ಕೆ ಆಗ್ತದೆ, ಇಲ್ಲಿ ಕೂತ್ಕೊಳ್ಳಿ ಕೂಡ ಆಗ್ತದೆ. ಮೊದಲೇ ಮಾಡಿಸ್ಬೇಕು. ನಾವು ಮತ್ತೆ ಮಾಡಿಸಿದ್ದು, ನಮ್ದು ಇಲ್ಲಿವರೆಗೆ ಮಾತ್ರ ಇತ್ತು. ಎಲ್ಲ ನೀರು ಮಳೆ ಬಂದ್ರುಂಟಲ್ಲ, ಎಲ್ಲ ಒಳಗೆ ನೀರು, ಗಾಳಿ ಬಂದ್ರೆ ಒಳಗೆ ಹೋಗ್ತಿತ್ತು. ಹಾಗೆ ಮಾಡ್ಬೇಡಿ, ಮಾಡುವವರು ಮೊದಲೇ ಮಾಡಿದ್ದು, ಹಂಚಿನ ಮನೆ ಮಾಡುವವರು ಮೊದಲೇ ಈ ರೀತಿ ಮನೆ ಕಟ್ಟುವಾಗಲೇ ಈ ರೀತಿ ಮಾಡಿದ್ರೆ ಆಯ್ತು. ಸಿಟ್ ಔಟ್ ಸಿಟ್ ಔಟ್ ಮಾಡಿದ್ರೆ ನಿಮಗೆ ಮತ್ತೆ ಮಂಡೆ ವೆಚ್ಚ ಇಲ್ಲ. ಇಪ್ಪತ್ತೆರಡು ವರ್ಷದ ಮೊದಲು ನಮ್ಮ ಮನೆಗೆ ಒಂದು ಹತ್ತು ಲಕ್ಷ ಖರ್ಚಾಗ್ಬೋದು ಅಷ್ಟೇ. ಈಗಾದ್ರೆ ಉಂಟಲ್ಲ ಒಂದು ಇಪ್ಪತ್ತು ಲಕ್ಷ ಬೇಕಾದ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬೇಕು. ಅಲ್ಲಿಂದ ಇಲ್ಲಿವರೆಗೆ ಮನೆ ಎಲ್ಲ ಕೆಲಸ ಆಗಬೇಕಾದ್ರೆ ಇಪ್ಪತ್ತೈದು ಲಕ್ಷ ಬೇಕು. ನಾವು ಒಂದು ಹತ್ತು ಲಕ್ಷದಲ್ಲಿ ಎಲ್ಲ ಕೆಲಸ ಆಗಿದೆ. ಇಪ್ಪತ್ತೈದು ಇಪ್ಪತ್ತೈದು ಆಗ್ಬೋದು ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ ಅದು ಕೂಡ. ನಮಗೆ ಅದೊಂದು ಹತ್ತು ಲಕ್ಷದ ಒಳಗೆ ಆಗಿದೆ, ಹತ್ತು ಲಕ್ಷ ಕೂಡ ಆಗ್ಲಿಲ್ಲ. ಹಾ, ಈಗ ಆಗ ಇಪ್ಪತ್ತೆರಡು ವರ್ಷದ ಮೊದಲು.
ಆಗ ಆ ಟೈಮಲ್ಲಿ
ಈಗ ಇನ್ನು ಈಗ ಜಾಸ್ತಿ ಆಗ್ಬೋದು, ಈಗ ಒಂದು ಇಪ್ಪತ್ತೈದು ಲಕ್ಷ ಆಗ್ಬೋದಾ ಅಂತ ಕಾಣ್ತದೆ, ಗೊತ್ತಿಲ್ಲ. ನೋಡಿ ಇದು ಕಾವಿ ನೋಡಿ ಹಾಕಿದ್ದು. ಇದು ಕಾವಿ ನಾವು ಸಿಮೆಂಟ್ ಎಲ್ಲ ಮಾಡ್ತೇವೆ, ಸಾರಣೆ ಮಾಡ್ತೇವೆ, ಅವಾಗ ಅವು ಕಾವಿ ಸಹ ಹಾಕಿ ಬಿಡ್ತಾರೆ. ಮತ್ತೆ ಪೈಂಟ್ ಎಲ್ಲ ನೋಡಿ, ಇದು ಅದೇ ಪೈಂಟ್ ಕೊಟ್ಟದ್ದು, ಇಲ್ಲಿ ಪೇಂಟ್, ಇದು ಇಲ್ಲಿ ಪೇಂಟ್ ಕೊಟ್ಟದ್ದು.
ಕೆಳಗಿದೊಂದು
ಮತ್ತೆ ಇದೆಲ್ಲ ಕಾವಿ, ಕಾವಿ ಅದು ಬಿಳಿ ಆಗ್ತದೆ ಕೆಲವೊಮ್ಮೆ, ಕಲರ್ ಹೋಗ್ತದೆ ಡಿಮ್ ಆದ್ರೆ ಮತ್ತೆ ಒಂದು ನಮ್ಗೆ ಸಿಗ್ತದೆ, ಒಂದು ಟಿನ್ ಟಿನ್ನಿನಾಗೆ ಸಿಗ್ತದೆ. ಅದನ್ನು ತಂದು ಪಾಲಿಶ್ ಮಾಡಿದ್ರೆ ಆಯ್ತು, ಚಂದ ಆಗ್ತದೆ ನೆಲ ಎಲ್ಲ. ನೋಡಿ ಇಲ್ಲಿಂದೆಲ್ಲ ಈ ವಿಂಡೋ ಎಲ್ಲ ಮತ್ತೆ ಮಾಡಿಸಿದ್ದು ನಾವು, ನಾವು ಸಿಟ್ ಔಟ್ ಮಾಡ್ತೇವಲ್ಲ ಆಗ ಈ ವಿಂಡೋವನ್ನು ಮಾಡಿಸಿದ್ದು.
ವಿಂಡೋದು ಸಪ್ರೇಟ್ ಚಾರ್ಜ್ ಎರಡು ಲಕ್ಷ ಸಿಟ್ ಔಟಿಗೆ ಆದ್ರೆ ಅಲ್ಲ.
ಅದು ಹಾ, ಅದಕ್ಕೆಲ್ಲ ಬೇರೆ ಸಪ್ರೇಟ್ ಚಾರ್ಜ್ ಆಗಿದೆ.
ಎಷ್ಟು ಇದಕ್ಕೆ ಎಷ್ಟಾಗಿತ್ತು ನೆನ್ಪುಂಟಾ?
ಅದಕ್ಕೆ ನೋಡಿ ನೆನಪಿಲ್ಲ ಅಂತ ಇಷ್ಟ. ಇದು ಮರದಲ್ಲ, ಇದು ಇದು ನೋಡಿ ಎಂತದು ಡಬ್ಬಿ ಸೈಜ್ ತಗಡೆ ಅಂತದೊಂದು ಗಟ್ಟಿದ್ದು.
ಕ ತಗಡ. ಹ್ಮ್ ಇದು ಚಂದ ಕಾಣ್ತದೆ ಮನೆಗೆ ಇಂಥ ವಿಂಡೋ.
ನೋಡಿ ಮನೆ ಕಟ್ಟುವವರು ಹಂಚಿನ ಮನೆ ಕಟ್ಬೋದು, ಈಗ ಸ್ವಲ್ಪ ಜಾಸ್ತಿ ಖರ್ಚಾಗ್ಬೋದು. ನಮಗೆ ಮೊದಲು ಕಟ್ಟಿದ್ದಲ್ಲ ಹಾಗೆ ಉಂಟು ಈಗ. ಮತ್ತೆ ಇದು ಎಲ್ಲ ಗಟ್ಟಿದಾಕಿದ್ದು ನಾವು, ಎಂತದ್ದು ಇದು ಪಕ್ಕಸ್ ಅಂತ ಹೇಳ್ತೇವೆ, ಮರ ಹಾಕ್ತೇವಲ್ಲ ಮನೆ ಕಟ್ಟುವಾಗ, ಇದು ಹಂಚಿ ಇಡ್ಲಿಕ್ಕೆ ಅದೆಲ್ಲ ಗಟ್ಟಿದಾಕಿದ್ದು. ಆದ್ರೂ ಕೂಡ ಎಂತ ಆಗ್ಲಿಲ್ಲ, ಹಾಳಾಗ್ಲಿಲ್ಲ. ನಾವು ಗುಂಪು ಗುಂಪು ಹಾಕಿದ್ದೇವೆ, ಅದು ಅರ್ಧಲ್ಲಿ ಬಿದ್ದು ವಾಪಸ್ ಮನೆ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೆ ನಾವು ಗಟ್ಟಿದೇ ಹಾಕಿದ್ದು. ಈಗ ಎಂತ ಆಗ್ಲಿಲ್ಲ, ಇಪ್ಪತ್ತೆರಡು ವರ್ಷ ಆಯ್ತು, ಎಂತ ಆಗ್ಲಿಲ್ಲ.
ನೋಡಿದ್ರಲ್ಲ ಎಷ್ಟೆಲ್ಲ ಖರ್ಚಾಗ್ತದೆ ಅಂತೇಳಿ. ಮತ್ತೆಂತ ಗೊತ್ತುಂಟಾ, ಇದು ಆ, ಹಂಚಿನ ಮನೆ ಬೆಸ್ಟ್, ಹಂಚಿನ ಮನೆಯೇ ಬೆಸ್ಟ್. ಯಾಕೆ ಅಂತ ಹೇಳಿದ್ರೆ ಟೆರೆಸ್ ಮನೆಯಲ್ಲಿ ಎಲ್ಲ ಎಷ್ಟು ಇದು ಬರುದು ಜಾಸ್ತಿ, ಎಂತ ಬರುದು ಎಂತ ಬರುದು ಹಾ ಹಾ ಸೆಕೆ ಬರುದು ಜಾಸ್ತಿ.
ಬಾ ಸೆಕೆ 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 ಜಾಸ್ತಿ ಆಗ್ತದೆ,
ಹಾಗೆ ಹಂಚಿನ ಮನೆಯಲ್ಲಿ ಅಷ್ಟು ಸೆಕೆ ಬರುದಿಲ್ಲ, ಹತ್ರ ಸ್ವಲ್ಪ ಮರ ಕೂಡ ಇರಬೇಕು. ಆ ಹ್ಮ್ ಹೌದು, ಮರ ಕೂಡ ಜಾಸ್ತಿ ಹತ್ರ ಇರಬಾರ್ದು.
ಸೆಕೆನೇ ಇಲ್ಲ. ಹತ್ರ ಮರ ಇದ್ರೆ ಜಾಸ್ತಿ ಹತ್ರ ಮಾಡಬೇಡಿ ಆಯ್ತಾ ಮರ. ಮರ ಒಂದು ಇದುಂಟು, ಇನ್ನು ಸ್ವಲ್ಪ ಜಾಸ್ತಿ ಮರ ಉಂಟು ನಮ್ಮ ಆಚೆ ಇದು ಎಂತದು ತೆಂಗಿನ ಗಿಡ ಉಂಟು, ತೆಂಗಿನದಲ್ಲ ಅಡಿಕೆ ಗಿಡ ಉಂಟು.
ಹೌದು, ತೆಂಗಿನ ತೆಂಗಿನದಲ್ಲ ಅಡಿಕೆದು ಅದು.
ಅದನ್ನು ನಾವು ಉಂಟಲ್ಲ ಅದನ್ನು ಕಟ್ಟಿ ಆಚೆ ಕಟ್ಟಿದ್ದು, ಅದು ದಿಢೀರ್ ನಮ್ಮ ಮನೆಗೆ ಬಿದ್ದರೆ ಅದೇ ಕಟ್ಟಿದ್ದು ನೆಟ್ಟಾಗಿದೆ.
ಹೌದು, ಬೀಳ್ತದೆ ಇದಕ್ಕೆ. ಹೌದು, ಅವತ್ತು.
ಮತ್ತೆಂತ ಮಾಡುದು, ಕಟ್ ಮಾಡ್ಲಿಕ್ಕೆ ಸಹ ಅಲ್ಲ, ಇದು ಸಹ ಅಲ್ಲ, ಹಾಗೆ ಉಂಟು ಈಗ.
ಆ, ಮತ್ತೆಂತ ಗೊತ್ತುಂಟಾ ನೀವು?
ಬಾ, ಬೆಕ್ಕು ಹೋಗ್ತದೆ ಆಚೆ,
ಆ, ಆ, ಮತ್ತೆಂತ ಅದನ್ನು ಕರೀರಿ ಹೋಗಿ, ಅದನ್ನು ಕರೀರಿ.
ಬಾ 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 ಬಾ.
ಆ, ಮತ್ತೆಂತ ಗೊತ್ತುಂಟಾ, ಇದು ಸೋರ್ತದೆ ಸ್ವಲ್ಪ. ಸೋರುದಾದ್ರೆ ಅದು ನಾವು ಕರೆಕ್ಟ್ ಮಾಡ್ತಾ ಇರ್ಬೇಕು. ಅದು ಟೆರೆಸ್ ಮನೆಯಲ್ಲಿ ಸಹ ಸೋರ್ತದ ಅಂತಲ್ಲ, ನಂಗೆ ಅಷ್ಟು ಅದರ ಐಡಿಯಾ ಇಲ್ಲ. ನಮ್ಮ ಮನೇಲಿ ಆದ್ರೆ ಸೋರ್ತದೆ, ಅಂದ್ರೆ ಕೆಲವೊಂದ್ಸಲ ಹಂಚು ಆಚೀಚೆ ಆದ್ರೆ ಎಲ್ಲ. ಮತ್ತೆ ಮತ್ತೆ ಇನ್ನೊಂದು ಎಂತ ಹೇಳಿದ್ರೆ, ನೀವು ಯಾರಾದ್ರೂ ಹಂಚಿನ ಮನೆ ಪ್ಲಾನ್ ಮಾಡ್ತಿದ್ರೆ, ಒಬ್ರು ಕೇಳಿದ್ರು, ಆ, ನೀವೆಲ್ಲಾದ್ರೂ ಪ್ಲಾನ್ ಮಾಡ್ತಿದ್ರೆ ಸ್ವಲ್ಪ ದೊಡ್ಡ ಮನೆ ಕಟ್ಟಿಸಿ, ಅಂದ್ರೆ ಆ, ಹಂಚಿನ ಮನೆಯಲ್ಲೇ ಸ್ವಲ್ಪ ರೂಮ್ಸ್ ಇರ್ಲಿ, ಮತ್ತೆ ಶೀಟ್ ಔಟ್ ಒಂದು ಮೇನ್ ಬೇಕೇ ಬೇಕು. ಯಾಕೆಂತ ಹೇಳಿದ್ರೆ ಹಂಚಿನ ಮನೆಯಲ್ಲಿ ನಾವು ಎದುರು ಕುತ್ಕೊಳ್ತೇವೆ, ನಮ್ಮ ನಾವೀಗ ಕಟ್ಟಿದ್ದೇವೆ ಆ ರೀತಿ, ಫಸ್ಟಿಗೆ ಇರ್ಲಿಲ್ಲ ಅಲ್ಲ. ನಾವು ಕುತ್ಕೊಂಡ್ರೆ ಮಳೆ ಬರ್ಲಿಕ್ಕೆ ಆಗುವಾಗ ಕುತ್ಕೊಳ್ಳಿಕ್ಕೇನೆ ಆಗುದಿಲ್ಲ, ನೀರು ಇದು ಆಗ್ತದೆ ಅಂತ ಬೀಳ್ತದೆ. ಅದಕ್ಕೋಸ್ಕರ ಈ ರೀತಿ ಶೀಟ್ ಔಟ್ ಕಟ್ಟಿಸ್ಲೇಬೇಕು. ನೀವು ಎಷ್ಟು ಚಂದ ಮನೆ ಇದ್ರು ಹಂಚಿನ ಮನೆ, ಇದೊಂದು ಇಂತು ಇಂಥದ್ದು ಕಟ್ಟಿಸಿ ನಿಮ್ಗೆ ತುಂಬಾ ಯೂಸ್ ಆಗ್ತದೆ. ಮಳೆಯಲ್ಲಿ ಆಗುವಾಗ ಕೂತ್ಕೊಳ್ಬೋದು, ಎಂತಾದ್ರು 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 ನಮ್ಗೆ ಮಿಕ್ಸ್ ಮಾಡಿದ್ರೆ ಎಂತಾದ್ರೂ ಒಂದು ಕೆಲಸ ಮಾಡ್ಬೋದು. ಇಲ್ಲದಿದ್ರೆ ನಮ್ಗೆ ಎದುರು ಮಳೆ ಬರುವಾಗ ಕುತ್ಕೊಳ್ಳಿಕ್ಕೇನೆ ಆಗುದಿಲ್ಲ, ಫುಲ್ ಮಳೆ ನೀರು ಬೀಳ್ತದೆ. ಇಂಥ ಶೀಟ್ ಔಟ್ ಇದ್ರೆ ಎಂತ ಪ್ರಾಬ್ಲಮ್ ಇಲ್ಲ. ಹಾಗೆ ಹಾಗೆ ನಿಮ್ಗೆ ಸಹ ಈಗ ಕೆಲವರು ಯಾರಿಗಾದ್ರೂ ಹಂಚಿನ ಮನೆ ಕಟ್ಟುವುದ್ರಿದ್ರೆ ಒಂದು ಐಡಿಯಾ ಗೊತ್ತಾಗಿರ್ಬೋದು ಅಂತ ಅನ್ಕೊಳ್ತೇವೆ. ಯಾಕಂತ ಹೇಳಿದ್ರೆ ಎಷ್ಟು ಬಜೆಟ್ ಅಲ್ಲಿ ಇಪ್ಪತ್ತೈದು ಲಕ್ಷ ಅಂತ ಅಂದಾಜಿಗೆ ಹೇಳಿದ್ದು, ಸ್ವಲ್ಪ ಆಚೆ ಈಚೆ ಇರ್ಬೋದು ರೇಟ್, ಅವತ್ತಿನ ಕಡಿಮೆ ಖರ್ಚಲ್ಲಿ ಆಗಿದೆ. ಹಾಗೆ ಇದು ನಮ್ಮ ಮನೆಯ ಒಂದು ಖರ್ಚು, ಈ ಹಂಚಿನ ಮನೆಗೆ ಎಷ್ಟು ರೇಟ್ ಆಯ್ತು, ಎಷ್ಟು ಬಜೆಟ್ ಆಗಿದೆ, ಎಷ್ಟು ಎಲ್ಲ ಒಂದು ಚಿಕ್ಕ ಒಂದು ಹೇಳಿದ್ದು, ಯಾರಿಗಾದ್ರೂ ಯೂಸ್ ಆದ್ರೆ ಆಗ್ಲಿ ಅಂತ ಹೇಳಿ. ನೋಡಿ, ನಿಮ್ಗೆ ಇಲ್ಲೊಂದು ಕಾಣ್ತಾ ಉಂಟಾ ಇರುವೆ ಹೋಗುದು, ಕಪ್ಪು ಇರುವೆ. ಇದು ಮನೆಯೊಳಗೆ ಬಂದ್, ಮನೆಯೊಳಗೆ ಗೊತ್ತಿಲ್ಲ, ಬಂದ್ರೆ ಲಕ್ಕಿ, ಅದೃಷ್ಟ ಅದೃಷ್ಟ ಬಂತು ಅಂತ ಹೇಳಿ ಅರ್ಥ ಅಂತೆ.
ಅದೃಷ್ಟ ಅದೃಷ್ಟ.
ಒಬ್ರು ನಮ್ಗೆ ಹೇಳಿದ್ರು, ಕೆಲವರು ಹೇಳಿದಾರೆ ಮನೆ ಒಂದು ಒಂದು ಮನೆ ಮದ್ದು ಮಾಡಿದ್ದು ಅದಕ್ಕೆ ಇರುವೆಗಳನ್ನು ಓಡಿಸೋದು. ಅದಕ್ಕೆ ಹೇಳಿದ್ರು ಇದನ್ನು ಓಡಿಸಬಾರ್ದು, ಇದು ಅದೃಷ್ಟ ಅಂತೆ. ಹಾಗೆ
ಈ ಇರುವೆ ಓಡಿಸಬಾರ್ದು, ಮತ್ತೊಂದು ಕಚ್ಚಿದರೆ ಇಂಥದ್ದೇ, ಅದನ್ನು ಓಡಿಸಬೇಕು, ಇದನ್ನಿಲ್ಲ.
ಮತ್ತೊಂದು ಅದನ್ನು ಓಡಿಸ್ಬೇಕು, ಇದು ಓಡಿಸಬಾರ್ದಂತೆ ನೋಡಿ, ಅದೃಷ್ಟ ಅಂತ.
ಇದು ಹೋಗುವ ಉಂಟಲ್ಲ, ಅದರ ಮೊಟ್ಟೆ ಅಂತ ತಕೊಂಡು ಹೋಗುದು, ಅವರ ಬಾಯಲ್ಲಿ ಮೊಟ್ಟೆ ಚಿಕ್ಕ ಚಿಕ್ಕ ವೈಟ್ ವೈಟ್ ಕಾಣ್ತದೆ ಒಂದೊಂದ್ರಲ್ಲಿ, ಎಲ್ಲದ್ರಲ್ಲ.
ಹಾ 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 ಹೌದು. ಹಾ, ಹಾಗೆ ಅದು ಅದೃಷ್ಟ ಅಂತೆ. ಹಾಗೆ ಅದನ್ನು ಓಡಿಸ್ಲಿಕ್ಕಿಲ್ಲ. ಯಾವ್ದಾದ್ರು ಅದೃಷ್ಟ ಬಂದ್ರೆ ನಿಮ್ಗೆ ಖಂಡಿತವಾಗಿಯೂ ಹೇಳುವ ಎಂತ ಅದೃಷ್ಟ ಬಂತು ಅಂತ ಹೇಳಿ. ನನಗೆ ಇಷ್ಟರೊಳಗೆ ನಮ್ಮ ಮನೆಯಲ್ಲಿ ಇರುವೆಯಲ್ಲಿ ಮುರುಕಿ ಹೋಗಿದೆ, ಒಂದು ಕೂಡ ಅದೃಷ್ಟ ನಮಗೆ ಕಾಣ್ಲಿಲ್ಲ ಯಾವ್ದು ಕೂಡ. ಅದೃಷ್ಟ ಇರೋದು ನಮ್ಮಲ್ಲೇ ಅಂತ.
ಅದೃಷ್ಟ ಅಷ್ಟೇ, ಚಾಕ್ಕೆ ಬೀಳುದು ಇಲ್ಲ ಸಿಹಿ ಉಂಟು ಅದಕ್ಕೆ ಬೀಳುದು, ಅದೇ.
ಚಾಕೆ ಬಿದ್ದುದು ಸ್ವೀಟಿಗೆ ಬೀಳುದು ಅದಕ್ಕೆ ಇರೋದು.
ಹ್ಮ್ ಅದೇ ಇರುದು.
ಅಂದ್ರೆ ಗೊತ್ತಿಲ್ಲ, ಇರ್ಬೋದು ಕೆಲವರು ನಂಬಿಕೆ ಅಲ್ಲ, ನಮಗೆ ಅಂತ ಅದೃಷ್ಟ ಎಂತ ಸಿಗ್ಲಿಲ್ಲ. ಆ, ಅಂದ್ರೆ ಅದೃಷ್ಟ ಅಂತ ಒಂದು ಎಂತ ಸಹ ಸ್ಪೆಷಲ್ ಅದೃಷ್ಟ ಅಂತ ಸಹ ಇಲ್ಲ. ಎಲ್ಲಾದ್ರೂ ಈಗ ಇರುವೆ ನಿಮ್ಮಲ್ಲಿ ತೋರಿಸಿಯೇ ನಾನೀಗ ಹೇಳ್ತಿದ್ದೇನೆ, ಅದೃಷ್ಟ ಬಂದ್ರೆ ಖಂಡಿತ ಹೇಳುವ ನಿಮಗೆ. ನೋಡಿ ಇಲ್ಲಿ ಇರುವೆಗಳು ಹೋಗ್ತಾ ಇತ್ತು, ಎಲ್ಲ ನಿಮ್ಗೆ ತೋರಿಸ್ಲಿಕ್ಕೆ ಹೋಯ್ತು, ಮುಗೀತು ಮುಗೀತು. ಲಾಸ್ಟ್ ಇದು ಕರೆಂಟ್ ಇದು ಸ್ವಿಚ್ ಸ್ವಿಚ್ ಬೋರ್ಡ್ ನೊಳಗೆ ಹೋಯ್ತು.
ಹಾ, ಸ್ವಿಚ್ ಬೋರ್ಡ್ ಅದರೊಳಗೆ ಹೋಯ್ತಾ?
ಹಾ, ಒಳಗೆ ಹೋಯ್ತು. ನಾನು
ಎಂತದು ಅಲ್ಲ, ಸ್ವಲ್ಪ ಅಷ್ಟೇ ಇದ್ದದ, ಅಷ್ಟೇ ಇರುವ ಇದ್ದಲ್ಲಿ ಹೋಯ್ತು.
ಎಲ್ಲ ಹೋಯ್ತು, ಇದ್ರೊಳಗೆ ಹೋಯ್ತು. ಒಂದು ಇರುವೆ ಬಾಕಿ ಆಗಿದೆ, ನಾನು ಇದ್ದೇನೆ ಅಂತ ತೋರಿಸ್ತಿದ್ದೆ ಉಂಟು ಅದು ನೋಡಿ, ಅದೃಷ್ಟದ ಇರುವೆ ಅಂತೆ.
ಅಷ್ಟು ಲೈನ್ ಇತ್ತು.
ಹೇಗೋ ನಾವು ಹಲಸಿನಕಾಯನ್ನು ಈಗ ತಂದೇವಲ್ಲ, ಅದನ್ನ ಹಾಕಿಡ್ಬೇಕು ಉಪ್ಪಿನಲ್ಲಿ ಹಾಕಿಡ್ಲಿಕ್ಕೆ. ನೋಡಿ ಈ ಬಾರಣೆ ಉಂಟಲ್ಲ, ಈ ಬಾರಣೆಯಲ್ಲಿ ಹಾಕಿಡ್ಬೇಕಂತ ಇದ್ದೇನೆ. ಈ ಭರಣಿಯಲ್ಲಿ ಹಾಕಿಡ್ಬೇಕಂತ ಇದ್ದೇನೆ. ಯಾಕಂತ ಉಂಟ ಅದು ಹಾಳಾಗುದಿಲ್ಲ, ತುಂಬ ಒಂದು ವರ್ಷ ಆದ್ರೂ ಹೀಗೆ ಇರ್ತದೆ. ಅದಕ್ಕೆ ಬೇಕಾಗಿ ಈ ಸಲ ಇದರಲ್ಲಿ ಹಾಕಿಡುದು. ಎರಡು ಎರಡು ಹಲಸಿನಕಾಯಿದು ಸೈಡಲ್ಲಿ ಇದರಲ್ಲಿ ಹಿಡಿತದೆ. ಅಂದ್ರೆ ಸ್ವಲ್ಪ ಹಾಕಿ ಉಪ್ಪು ಹಾಕಿ ಇಟ್ಟಾದ್ಮೇಲೆ ಕೆಳಗೆ ಹೋಗ್ತದೆ, ಮತ್ತೆ ವಾಪಸ್ ವಾಪಸ್ ಹಾಕಿ ಇಡುದು ಇದರಲ್ಲಿ. ಇದರಲ್ಲಿಟ್ಟು ಮತ್ತೆ ನಿಮಗೆ ತೋರಿಸುವ ಇದರಲ್ಲಿ ಇಟ್ಟದ್ದು. ಇವತ್ತು ನೋಡ್ಬೇಕು, ನಾಳೆ ಎಲ್ಲಾದ್ರೂ ತುಂಡು ಮಾಡಿ ಹಾಕ್ಬೇಕು ಇದಕ್ಕೆ.
ರಾಜ ರಾಣಿ ಇಬ್ರು ಇಲ್ಲಿ ಇದ್ದಾರೆ. ಹಾ, ಇದು ನೋಡ್ಬೇಕು, ರಾಣಿ ಉಂಟಲ್ಲ ರಾತ್ರಿ ಮಲಗು ಮಲಗುದು. ಮನುಷ್ಯರು ಹೇಗೆ ನೋಡಿ ತಲೆ ಹೀಗೆ ಹೀಗೆ ಮಲಗ್ತಾರೆ, ತಲೆ ಮೇಲೆ.
ಹಾಕಿದೆಯಲ್ಲ, ಹಾಕ್ಲಿಲ್ವಾ?
ಇಲ್ಲ ಇಲ್ಲ, ಅದೊಂದೇ ನಮಗೆ ನಿಮಗೆ ತೋರಿಸುವ ರಾತ್ರಿ. ಮುಖ ಮೇಲೆ ಹೀಗೆ, ಬಾಡಿ ಕೆಳಗಿರ್ತದೆ. ಮನುಷ್ಯರು ಹೇಗೆ ಮಲಗ್ತಾರೆ ಹಾಗೆ ಮಲಗ್ತದೆ ಇದು ಗಿಳಿ. ಗೂಡಿನ ಅದು ಗೂಡದೆ, ಅದು ರಾತ್ರಿ ಎರಡು ಅಲ್ಲಿ ಇರ್ತದೆ ಗೂಡಿನ ಹತ್ರ, ಅಲ್ಲಿ ಗೂಡಿನಲ್ಲೇ ಮಲಗುದು. ಅದು ಮನುಷ್ಯರು ಹೇಗೆ ಮಲಗ್ತದೆ ಅದೇ ರೀತಿ ಮಲಗ್ತದೆ. ಭಾರಿ ಚಾಲಾಕಿ ರಾಣಿ ಅದು. ರಾಜ ಇದು ರಾಜ, ಅದು ರಾಣಿ. ಪಾಪದ ರಾಜ ಇದು, ಪಾಪದ ರಾಜ. ಹ್ಮ್ ಕೋಪ ಬಂತು ರಾಜನಿಗೆ, ಕೋಪ ಬಂತು. ಹ, ಅದು ಬಂದದಕ್ಕೆ. ಹ್ಮ್ ಕೋಪ ಬರೋದು ನೋಡ್ಬೇಕು ಅದಕ್ಕೆ. ಇದು ನಮ್ಮ ಮನೆಯವರು ಬಿಟ್ಟು ಬೇರೆಯವರು ಬಂದ್ರೆ ಭಾರಿ ಕೋಪ ಅದಕ್ಕೆ. ಇದು ಅದು ಮಾಡುದೆಲ್ಲ ನೋಡ್ಬೇಕು ರಾಜ. ನಾವಿಲ್ಲೆಲ್ಲ ಉಂಟಲ್ಲ ಭಾರಿ ಚಂದ ಕೂಗ್ತಾ ಉಂಟು, ಅಲ್ಲಿ ಕೇಳ್ತದೆ. ಇವತ್ತು ಸ್ವಲ್ಪ ಮಳೆ ಈಗ ಸ್ವಲ್ಪ ಕಡಿಮೆ ಆಗಿದೆ. ಹಾಗೆ ಒಂಥರ ಬಿಸಿಲೆಲ್ಲ ಬಂದು ಈಗ ಮಳೆ ಬರಬೇಕು ಅಂತ ಇರುವಾಗ ನಾವಿಲ್ಲಿ ಹೇಗೆ ಕೂಗ್ತದೆ ನೋಡಿ, ಅದೇ ರೀತಿ ಕೂಗುದೆಲ್ಲ ಕೂಗುದೆಲ್ಲ ಕೇಳ್ತದೆ, ಭಾರಿ ಖುಷಿ ಆಗ್ತದೆ. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿರ್ಬೋದು. ಹಾಗೆ ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.